ಪ್ಲೀಸ್ ಯಾರು ತಪ್ಪಾಗಿ ತಿಳ್ಕೊಬೇಡಿ ನಾನು ಮಾತಾಡೋದನ್ನು. ನಾನು ರಕ್ಷಿತಾ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬಿಗ್ ಬಾಸಲ್ಲಿ ಬಂದಿದ್ದಾರೆ ರಕ್ಷಿತಾ, ಅವ್ರ ಥರ ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾರು ತಪ್ಪಾಗಿ ತಿಳ್ಕೊಬೇಡಿ. ಮತ್ತು ನಾನು ಅವ್ರನ್ನ ರೇಗಿಸ್ತಾ ಇಲ್ಲ. ಸೊ ಅವ್ರು ಅವ್ರು ಮಾತಾಡೋದು ನನಗೆ ತುಂಬ ಇಷ್ಟ ಆಗಿ ನಾನು ಮಾತಾಡ್ತಾಯಿದ್ದೀನಿ. ಸೊ ಸಾರಿ, ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಸೊ ನಾನು ಮಾತಾಡೋಕ್ಕೆ ಹೋಗ್ತಾಯಿದ್ದೀನಿ. ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಚೆನ್ನಾಗಿದ್ದೀರಾ ಗಾಯ್ಸ್? ನಾವಿವತ್ತು ಬಂದಿದ್ದೀವಿ ದೇವಸ್ಥಾನಕ್ಕೆ ಗಾಯ್ಸ್. ಇದು ನಾವೇನಂದರೆ ಪೂಜೆ ಇತ್ತು ಗಾಯ್ಸ್. ಯಾಕೆಂದರೆ ನಮ್ಮ ಮನೇಲಿ ಹರಕೆ ಮಾಡಿದ್ರು ಗಾಯ್ಸ್. ಸೊ ಅದನ್ನು ತೀರ್ಸಕ್ಕಂತ ಬಂದಿದ್ದೀವಿ ಗಾಯ್ಸ್. ಸೊ ಇದೇನ ಸೊ ಗಾಯ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನಾವು ಕತ್ತನ್ನ ಕಟ್ ಮಾಡಿಬಿಟ್ಟಿದ್ದೀವಿ ಕುರಿ ಮರಿದು. ಸೊ ಹಂಗಾಗಿ ಅದು ಸುತ್ತುತ್ತೆ ನೋಡಿ. ದೇವ್ರ ಹರಕೆ ಬಂದು ದೇವ್ರ ಹರಕೆ ತಗೊಂತಂದರೆ ಫುಲ್ಲು ಸುತ್ತಾ ಇದೆ ಅದು ಫ್ರ್ಯಾ ಗಾಯ್ಸ್. ಸೊ ನೋಡಿ ನೋಡಿ ಸುತ್ತುತ್ತಾ ಇದೆ, ನಿಮಗೆ ಗೊತ್ತಾಗ್ತಿದೆಯಾ ಗಾಯ್ಸ್? ಇದು ಹೇಗೆ ಸುತ್ತುತ್ತೆ ಅಂತ ನೋಡ್ತಾ ಇದ್ದೀರಾ ಗಾಯ್ಸ್? ಬಟ್ ನಾನಂತೂ ವಿಡಿಯೋ ನೋಡಿಲ್ಲ ಗಾಯ್ಸ್, ಸುಮ್ಮನೆ ಫೋನ್ ಮಾತ್ರ ಇಟ್ಕೊಂಡಿದ್ದೀನಿ ಗಾಯ್ಸ್. ನಾನು ಮುಂದೆ ಏನು ನೋಡಿಲ್ಲ ಗಾಯ್ಸ್, ಯಾಕೆಂದರೆ ನನಗೆ ಭಯ ಆಗುತ್ತೆ ಗಾಯ್ಸ್. ಇದು ಬಂದು ಹೊಸಪಟ್ನಮ್ಮ ದೇವಸ್ಥಾನ. ಸೊ ರಕ್ಷಿತ ಹತ್ರ ಅಷ್ಟೇ ನನಗೆ ಮಾತಾಡೋಕ್ಕೆ ಬಂದಿದ್ದು. ಹೊಸಪಟ್ನಮ್ಮ ದೇವಸ್ಥಾನ ಇದು ಬಂದು ತಿಪಟೂರು ಹೊನ್ನವಳ್ಳಿಯಲ್ಲಿರೋದು. ಸೊ ಯಾರಿಗೇನೇ ಪ್ರಾಬ್ಲಮ್ ಇದ್ದಿದ್ರು ಹೋಗಿ ಹರಕೆ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿದ್ದ ಕೆಲಸ ಆಗಬೇಕಂದ್ರೆ ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಬೋದು ಹರಕೆನ. ಸೊ ಅಲ್ಲಿ ಹೋಗಿ ವಿಚಾರಿಸಿ ಗೊತ್ತಾಗುತ್ತೆ ನಿಮ್ಗೂ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ರಕ್ಷಿತ್ ಹತ್ರ ನನಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ. ಸೊ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಮಂಗಳೂರು ಭಾಷೆಯಲ್ಲಿ. ನನ್ನ ಫ್ರೆಂಡ್ ಒಬ್ಬಳು ಸೇಮ್ ಇದೇ ಥರ ಮಾತಾಡ್ತಾರೆ. ಸೊ ನಂಗೆ ತುಂಬ ಇಷ್ಟ ಮಂಗಳೂರು ಭಾಷೆ ಅಂದರೆ. ಸೊ ನನಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ. ಸೊ ಟ್ರೈ ಮಾಡ್ತಿದ್ದೀನಿ, ಬಟ್ ಬರ್ತಿಲ್ಲ. ಸೊ ಇಷ್ಟ ಆದರೆ ನಿಜವಾಗ್ಲೂ ನನ್ನ ಬೈಕೊಳ್ಳೋಕೆ ಹೋಗಬೇಡಿ. ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನನ್ನನ್ನು ಯಾರು ಮಂಗಳೂರವ್ರು ಬೈಬೇಡಿ, ಯಾಕೆಂದರೆ ನನಗೆ ತುಂಬ ಇಷ್ಟ ಮಾತಾಡೋ ಭಾಷೆಗಳು. ಸೊ ನಾನು ಕನ್ನಡದವಳು, ಇದು ಸಾರಿ, ನಾನು ಇಲ್ಲಿಯವಳು, ಬ್ಯಾಂಗ್ಳೂರವಳು. ಸೊ ಮಂಗಳೂರು ಭಾಷೆ ನನಗೆ ಅಷ್ಟು ಬರಲ್ಲ. ಸೊ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಗಾಯ್ಸ್. ಬಾಯ್ ಗಾಯ್ಸ್. ಆ್ಯಕ್ಚುಲಿ ಏನು ಗೊತ್ತಾ ಗಾಯ್ಸ್, ಸೊ ಅಷ್ಟು ಮಾತಾಡೋಕ್ಕೆ ಬರಲ್ಲ ನನಗೆ. Bye, take care, love you all, bye, see you.